ಪ್ರಭುತ್ವ ಸಿನಿಮಾ ಇದು ಹೇಳಕ್ ಹೊರಟಿರೋದೇನು ಅಂದ್ರೆ, ಇವತ್ತು ನಮ್ಮ ದೇಶದಲ್ಲಿರೋದು ಪ್ರಜೆಗಳ ಪ್ರಭುತ್ವ ಅಲ್ಲ, ಅದೊಂದು ಪ್ರಭುಗಳ ಪ್ರಭುತ್ವ ಅಂತ. ಆ, ಮನು ಅನ್ನೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅವರು ಅವ್ರಿಗಾಗೋ ನೋವನ್ನ ಇಲ್ಲಿ ತೋರ್ಸ್ಕೊಂಡಿದ್ದಾರೆ. ಅದು ಬರೀ ಅವ್ರಿಗೆ ಆಗ್ತಿರೋ ನೋವಲ್ಲ, ನಮ್ಮ ದೇಶದಲ್ಲಿ ಎಲ್ರಿಗೂ ಆಗ್ತಿರೋ ನೋವು. ಎಲ್ಲರೂ ಕೂಡ ಇಂಥ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡೋದ್ರಿಂದ ಇಂಥ ಸಿನಿಮಾಗಳು ಬರೋದು ಜಾಸ್ತಿ ಆಗುತ್ತೆ. ಇಲ್ಲ ಅಂದ್ರೆ ಈ ಕೆಲವೊಬ್ರು ಡೈರೆಕ್ಟರ್ಗಳು ಹೇಳೋದು ನೋಡ್ಬೋದು, ನಾವು ಮನರಂಜನೆ ಕೊಡಕ್ ಬಂದಿರೋದು, ಅದು ಯಾವುದೇ ಸಾಮಾಜಿಕವಾಗಿ ಮೆಸೇಜ್ ಕೊಡಕ್ ಬಂದಿಲ್ಲ ಅಂತ. ಸಾಮಾಜಿಕವಾಗಿ ಮೆಸೇಜ್ ಬೇಕು, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಬೇಕು ಅಂದ್ರೆ ಜನಗಳು ಇಂಥ ಸಿನಿಮಾನ ಆದಷ್ಟು ಪ್ರೋತ್ಸಾಹಿಸ್ಬೇಕು. ಆ, ಎಲ್ಲೆಲ್ಲೋ ಕುತ್ಕೊಂಡು ಎಷ್ಟೆಷ್ಟೋ ಸಿನಿಮಾ ನೋಡ್ತೀವಿ, ಎಷ್ಟೆಷ್ಟೋ ದುಡ್ಡು ಕಳಿತೀವಿ. ಸ್ಟಾಪ್ ಪೈರಸಿ, ಇಂಥ ಸಿನಿಮಾನೆಲ್ಲ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತಾ, ಸಿನಿಮಾ ತುಂಬ ಚೆನ್ನಾಗಿದೆ. Thank you.
Powerful powerful movie, super movie, super movie, powerful movie sir. ಸಂದೇಶ ರಾಜಕೀಯ ಬಗ್ಗೆ ಇದೆ ಸರ್, ರಾಜಕೀಯ ರಾಜಕೀಯ ಬಗ್ಗೆ ಇದೆ. ಬೆಸ್ಟ್ ಪವರ್ಫುಲ್ ಸ್ಟೋರಿ ಸರ್. ಹಾ, ಪವರ್ಫುಲ್.
ಸೂಪರ್ ಆಗಿದೆ, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ, ಇದು ಚೆನ್ನಾಗಿದೆ ಫಿಲಮ್.
ಸರ್, ಪ್ರಜಾಪ್ರಭುತ್ವ ಪಿಕ್ಚರ್ ಅಂದರೆ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ನಮ್ಮ ಕರ್ನಾಟಕ ಜನ ಅರ್ಥೈಸ್ಕೊಂಡ್ರೆ ಇದೇ ಥರ ಎಲ್ಲ ದೇಶ ಎಲ್ಲ ಸ್ಟೇಟಿಗೆ ಅನ್ವಯಿಸ್ಬೇಕು. ಚೇತನ್ ಸಾಹೇಬರಿಗೆ ಹೃದಯಪೂರ್ವಕವಾಗಿ ಕೃತಜ್ಞತೆಗಳು ಹೇಳ್ತಾ ಇದ್ದೀನಿ. ಚುನಾವಣೆಯಲ್ಲಿ ಏನು ನಡೀತಿದೆ, ರಾಜಕೀಯದವ್ರದ್ದು ಏನಿದೆ, ಸುಳ್ಳು ಮೋಸ ಅಂತಕ್ಕಂಥದ್ದು ಸತ್ಯವಾಗಿ ತಿಳಿಸಿದ್ದಾರೆ. ಇದು ನನ್ನ ಆತ್ಮಸಾಕ್ಷಿ.
ಸೂಪರ್ ಆಗಿದೆ, ಚೆನ್ನಾಗಿ ತೋರಿಸಿದ್ದಾರೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಸಕ್ಕತ್ತಾಗಿದೆ. ತಲೆ ಮೇಲೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಪ್ರಭುತ್ವ ಅನ್ನೋ ಮೂವಿ ಚೇತನ್ ಸರ್ ಮಾಡಿದ್ದಾರೆ. ನಮ್ಮ ಸಂವಿಧಾನ, ನಮ್ಮ ಹೋರಾಟದ ಹಾದಿಯಲ್ಲಿ ಮಾಡಿರುವಂತಹ ಒಳ್ಳೆ ಮೂವಿ ಇದು. ಇಡೀ ಕುಟುಂಬ ಸಮೇತರಾಗಿ ಬಂದು ಈ ಮೂವಿನ ನೋಡಿ, ತುಂಬಾ ಚೆನ್ನಾಗಿದೆ. ಒಳ್ಳೇದಾಗ್ಲಿ. Thank you.
ಈ ರಾಜಕೀಯ ಮತ್ತು ಕಾನೂನು ಸಮರ ಹೇಗೆ ನಡೆಯುತ್ತೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ಮೇಡಮ್ ಸರ್, ಅದೇ ಇಲ್ಲಿ ಏನಂತಂದ್ರೆ ರಾಜಕೀಯ ಮತ್ತು ಕಾನೂನು ಅನ್ನೋದು ಏನಿದೆ ಅದನ್ನ ಯಾವ ರೀತಿ ದುರ್ಬಳಕೆ ಮಾಡ್ಕೋತಾರೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸರ್.
ನಿಜವಾಗ್ಲೂ ಈಗಿನ ಈ ಸಿನಿಮಾ ದಯವಿಟ್ಟು ಎಲ್ಲರೂ ನೋಡಿ. ಒಂದು ನೋಟ್ ಹಾಕೋಕ್ಕಿಂತ ಮುಂಚೆನೂ ಈ ಪ್ರಜಾಪ್ರಭುತ್ವದಲ್ಲಿ ಈಗ ಪ್ರಜಾ ಪ್ರಜೆಗಳಿಗೇನು ಜಾಗ ಇಲ್ಲ, ಪ್ರಜೆಗಳಿಗೆ ಇಲ್ಲಿ ವ್ಯವಸ್ಥೆ ಇಲ್ಲ, ಪ್ರಜೆಗಳಿಗೆ ಯಾವುದೇ ಅನುಕೂಲಕರ ಇಲ್ಲ, ಬರೀ ಪ್ರಭುತ್ವನೇ ನಡೀತಾ ಇರೋದು ಅನ್ನೋ ವಿಷಯನ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ದೊಡ್ಡ ಕಲಾವಿದರನ್ನ ಇಟ್ಕೊಂಡು ತುಂಬಾ ಕೋಟಿಗಳನ್ನ ಖರ್ಚು ಮಾಡಿ ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾ ನೋಡಿ. ಈ ಸಿನಿಮಾನ ಯಶಸ್ವಿಗೊಳಿಸ್ತೀರ ಅನ್ನೋದಕ್ಕಿಂತ ಈ ಸಿನಿಮಾದಲ್ಲಿರುವಂಥ ವಿಷಯನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಪ್ರಭುತ್ವ ಅನ್ನೋದು ಪ್ರಜಾಪ್ರಭುತ್ವವಾಗಿ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಎಷ್ಟೋ ಜನ ಸಮಾಜ ಸೇವಕರು ಮಣ್ಣು ಹಾಕ್ತಾರೆ, ಈ ಸಿನಿಮಾದಲ್ಲಿ ಹಂಗೆ ತೋರಿಸಿದ್ರೆ ಸಮಾಜ ಸೇವಕರಿಗೆ ಏನ್ ಹೇಳ್ತೀರಿ?
ಸರ್, ಸಮಾಜ ಸೇವೆ ಒಂದು ಒಳ್ಳೇದು ಬರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಪಕ್ಕದ ಮನೆಯವ್ನು ಒಳ್ಳೇದು ಮಾಡಿದ್ರೆ ಓಕೆ, ನಮ್ಮ ಮನೆಯವ್ನು ಒಳ್ಳೇದು ಮಾಡಬಾರ್ದು, ನಮ್ಮ ಮನೆಯವ್ನು ಮುಂದಕ್ಕೆ ಹೋಗ್ಬಾರ್ದು ಅನ್ನೋದೇ ಇಲ್ಲೂ ತೋರ್ಸಕ್ ಬಂದಿದ್ದಾರೆ. ಇಲ್ಲೂ ಯಾವನ್ ಒಳ್ಳೇದು ಮಾಡಕ್ ಬರ್ತಾನೋ ಅವನ ಮಂಡಿ ಚಿಪ್ನ ಹೆಂಗ್ ಕಟ್ ಮಾಡಬೇಕು, ಅವನ ತಲೆನ ಹೆಂಗ್ ತೆಗಿಬೇಕು, ಅವನ ಸಂಸಾರನ ಹೆಂಗ್ ಹಾಳು ಮಾಡಬೇಕು ಅನ್ನೋದನ್ನ ಈಗಿನ ರಾಜಕೀಯ ವ್ಯಕ್ತಿಗಳು ಏನೇನು ಮಾಡ್ತಾ ಇದಾರಲ್ಲ ಅದನ್ನ ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಕಟ್ ಆಗಿ ಕ್ಲೀನ್ ಆಗಿ ಹೇಳಿದ್ದಾರೆ.
ಮೇಡಮ್ ಹೇಳಿ, ಸಿನಿಮಾ ನೋಡಿದ್ರೆ ಸಿನಿಮಾ ಹೇಗೆ ಅನಿಸ್ತು? ಪ್ರಜಾಪ್ರಭುತ್ವ
ಚೆನ್ನಾಗಿದೆ, ಎಲ್ಲರೂ ಬಂದು ಒಂದ್ಸರಿ ಥಿಯೇಟ್ರಲ್ಲೇ ನೋಡಬೇಕು, ತುಂಬಾ ಚೆನ್ನಾಗಿದೆ.
ಅಂದ್ರೆ ಈಗಿನ ಒಂದು ಪರಿಸ್ಥಿತಿಯ ಬಗ್ಗೆ ಸಿನಿಮಾದಲ್ಲಿ ಯಾವ ರೀತಿ ತೋರಿಸಿದ್ದಾರೆ ಅಂದ್ರೆ ರಾಜಕೀಯವಾಗಿ ಅಂತ.
ಇವಾಗಿನ ಜನ್ರೇಷನ್ಗೆ ಇದು ಬೇಕು. ನಾವು ಯಾವ ಥರ ವೋಟ್ ಮಾಡಬೇಕು, ನಮ್ಮ ವೋಟ್ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದು ಈ ಫಿಲಮ್ ಇಂದ ತಿಳ್ಕೊಬೋದು. ಒಂದ್ಸರಿ ಬಂದು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ,
ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಇಡೀ ಸಿನಿಮಾನ ಅಂತ?
ತುಂಬಾ ಚೆನ್ನಾಗಿದೆ.
ಏನ್ ಹೇಳಕ್ ಇಷ್ಟಪಡ್ತೀರಿ ಯುವಕರಿಗೆ?
ಏನಿಲ್ಲ.
Thank you.
Movie ತುಂಬಾ ಚೆನ್ನಾಗಿದೆ. ಆ, ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ. ವೋಟ್ ಹಾಕೋರೆಲ್ಲ ಯೋಚನೆ ಮಾಡಿ ವೋಟ್ ಹಾಕಿ. ನಾಲ್ಕು ಜನ ಯಾರು ನಿಂತಿದ್ದಾರೆ ಅವ್ರದ್ದೆಲ್ಲ ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಂಡು ವೋಟ್ ಮಾಡಿ ಅಂತ ಎಲ್ಲರಿಗೂ. ಎಲ್ಲ ಸುಮಾರು ಜನ ಏನು ಆದಷ್ಟು ಎಲ್ಲರೂ ಕನ್ನಡ ಮೂವಿನ ಬೆಳೆಸ್ಬೇಕು. ಆಮೇಲೆ ಅಲ್ಲಿ ಕೆಲಸ ಮಾಡೋರ್ಗೆಲ್ಲ ಒಂದು ಆ, ಸಹಾಯ ಮಾಡ್ಬೇಕಂತ ಕೇಳ್ಕೊ.
ಪ್ರಜಾಪ್ರಭುತ್ವ ಸಿನಿಮಾ ನೋಡಿ ಆಡಿಯನ್ಸ್ ಏನ್ ಹೊರಗಡೆ ತಗೊಂಡ್ಬರ್ಬೋದು, ಯಾವ ಯಾವ ಒಂದು ಫೀಲಿಂಗ್ಸ್ ತಗೊಂಡ್ಬರ್ತಾರೆ ಅಂತ?
ಫೀಲಿಂಗ್ಸ್ ಅದೇ ಒಂದು ಒಳ್ಳೆ ಮೆಸೇಜ್ ಇದೆ. ಯೋಚನೆ ಮಾಡಿ ವೋಟ್ ಮಾಡಿ, ವೋಟ್ ಯಾರು ವೇಸ್ಟ್ ಮಾಡಬೇಡಿ, ಎಲ್ಲರೂ ವೋಟ್ ಮಾಡಬೇಕು ಅಂತ ಕೇಳ್ಕೊತೀನಿ.